ನಾವು ಇಂಥದ್ದು ಮಾಡಿದ್ದೀವಿ ಅಂತ ಹೇಳಬೇಕು ಅನ್ನೋ ದೃಷ್ಟಿಯಿಂದ ನಾವೇನು ಮಾಡಿದ್ವಿ, ಪ್ರಾರಂಭದಲ್ಲಿ ಒಂದು ಯೋಚನೆ ಮಾಡಿದ್ವಿ, ನಾವು ಸಮುದಾಯಕ್ಕೆ ಏನೆಲ್ಲ ಮಾಡೋದಕ್ಕೆ ಅವಕಾಶ ಇದೆ, ಏನೆಲ್ಲ ಮಾಡಬಹುದು ಅಂತ. ಸಾರ್ ಗೊತ್ತಿದೆ, ನಾವಿಬ್ಬರು ಹೊಸಬರು, ನಾನು ಡಾಕ್ಟರ್ ರಮೇಶ್ ಅವರು. 2017-18ರಲ್ಲಿ ಸಂಘ ಸಂಬಳ ಕೊಡೋಕ್ಕೆ ದುಡ್ಡಿಲ್ದಿರ 4 ಕೋಟಿ 95 ಲಕ್ಷ ರೂಪಾಯಿ ಓಡಿ ತಗೊಂಡು, ಅಂದರೆ ಆರ್ಥಿಕವಾಗಿ ಸಂಕಷ್ಟದಲ್ಲಿತ್ತು. ಮತ್ತು ಅಡ್ಮಿನಿಸ್ಟ್ರೇಟರ್ ಬಂದ ಮೇಲೆ ಸುಮಾರು ಒಂದು 130 ಕೋಟಿ ರೂಪಾಯಿ ಅಷ್ಟು, ಅಂದರೆ ಅವ್ರ ಪೀರಿಯಡ್ಡಲ್ಲಿ ಯಾವುದೇ ಒಂದು ಕಟ್ಟಡ ಕಟ್ಟಲಿಲ್ಲ, ಯಾವುದೇ ಒಂದು ನೇಮಕಾತಿ ನಡೆಯಲಿಲ್ಲ, ಯಾವುದೇ ಒಂದು ಪ್ರಮೋಷನ್ ಕೊಡಲಿಲ್ಲ, ಯಾವುದೇ ಆರನೇ ವೇತನ ಕೊಡಲಿಲ್ಲ, ಯಾರನ್ನೂ ಕಾಯಮು ಮಾಡಲಿಲ್ಲ. ಹಾಗಾಗಿ ಏನು ಮಾಡ್ತು, ಬಂದಿದ್ದರಲ್ಲಿ ಸೇವಿಂಗ್ಸ್ ಮಾಡಿ ಒಂದು 130 ಕೋಟಿ ರೂಪಾಯಿ ಅಷ್ಟು ವರ್ಷಕ್ಕೆ ಒಂದು 30 ಕೋಟಿಯಷ್ಟು ಉಳಿತಾಯ ಮಾಡಿದ್ರು, 25-30. ಅದೇ ಹೈಯೆಸ್ಟು ಒಕ್ಕಲಿಗರ ಸಂಘದ ಇತಿಹಾಸದಲ್ಲಿ 30 ಕೋಟಿಗೆ ಏರುವುದು ವಾರ್ಷಿಕ ಆದಾಯ, ಅದೇ ಫಸ್ಟ್ ಟೈಮ್. ಹಾಗಾಗಿ ನಾವು ಬಂದ ಪ್ರಾರಂಭದಲ್ಲೇ, ಯಾಕಂದ್ರೆ ಸಾರು ನಾವೆಲ್ಲ ಒಟ್ಟಿಗಿದ್ದೀವಿ, ಈ ಚುನಾವಣೆ ನಡೀತು. ಚುನಾವಣೆಯಲ್ಲಿ ನಿರ್ದೇಶಕನಾಗಿ ಆಯ್ಕೆ ಆದ ತಕ್ಷಣ ನಮ್ಮ ಸನ್ಮಿತ್ರರಾದಂಥ ಡಾಕ್ಟರ್ ರಮೇಶ್ರವರು ಪ್ರಥಮ ಬಾರಿಗೆ ನನಗೆ ಬೆಂಬಲ ಸೂಚಿಸಿದರು. ಚಿಂತಾಮಣಿ ತಾಲೂಕಿನಿಂದ ಇದುವರೆಗೂ ಯಾರು ಕಾರ್ಯದರ್ಶಿ ಸ್ಥಾನ ಸಿಕ್ಕಿರಲಿಲ್ಲ. ದೇವರ ದಯೆಯಿಂದ, ಎಲ್ಲರ ಒಂದು ಕೃಪೆಯಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ಪ್ರಥಮ ಬಾರಿಗೆ ಕಾರ್ಯದರ್ಶಿಯಾಗಿ ಸಂಘದೊಳಗೋದೆ, ಬರೀ ನಿರ್ದೇಶಕನಾಗಿ ಹೋಗ್ದಿರ. ಪ್ರಾರಂಭದಲ್ಲೇ 436 ಜನ ಕೇವಲ 10ರಿಂದ 12 ಸಾವಿರ ಕೆಲಸ ಮಾಡ್ತಿದ್ದವ್ರನ್ನ ಪರ್ಮನೆಂಟ್ ಮಾಡಿದ್ವಿ. ಪರ್ಮನೆಂಟ್ ಮಾಡಿದಾಗ ಪ್ರಾರಂಭದಲ್ಲೇ 10,000 12,000ದವನಿಗೆ 35,000 ರೂಪಾಯಿ ಸಂಬಳ ಬರೋಕ್ಕೆ ಕಾರಣ ಆಯಿತು. ಇಲ್ಲೂ ನಮ್ಮ ಸ್ಟಾಫ್ ಬಂದಿದ್ದಾರೆ, ಅವರು ಅಷ್ಟರಲ್ಲೇ ಇದ್ದವರು. ಅದೇ ಸಮಯದಲ್ಲಿ ಆರನೇ ವೇತನ ಕೊಟ್ಟಿವಿ. 12.5 ಕೋಟಿ ತಿಂಗಳಿಗೆ ಸಂಬಳ ಕೊಡ್ತಿದ್ದ ಸಂಘ ಆರನೇ ವೇತನ ನಾವು ಎಲ್ಲ ಸಿಬ್ಬಂದಿ ಕೊಟ್ಟಾಗ ತಿಂಗಳಿಗೆ 20 ಕೋಟಿ ಕೊಡಂಗಾಯ್ತು. ಆಮೇಲೆ ನೇಮಕಾತಿ ಮಾಡಿದ್ವಿ 100 ಚಿಲ್ಲರೆ ಜನ, ಸುಮಾರು 100 ಜನಕ್ಕೆ ಪ್ರಮೋಷನ್ಸ್ ಕೊಟ್ವಿ. ಚಿಕ್ಕಬಳ್ಳಾಪುರ, ತುಮಕೂರು, ಹಾಸನ, ಚನ್ನಪಟ್ಟಣದಲ್ಲಿ ಅರ್ಧಂಬರ್ಧ ಬಿಲ್ಡಿಂಗ್ಸ್ ಆಗಿದ್ದವನ್ನೆಲ್ಲ ಸಂಪೂರ್ಣ ಮಾಡಿ ಎಲ್ಲ ಕಡೆನೂ ಹಾಸ್ಟೆಲ್ಸ್ ರನ್ ಮಾಡ್ತಾ ಇದ್ದೀವಿ.
3 ಕಡೆ ಜಾಗ ಕೊಂಡ್ಕೊಂಡ್ವಿ, ಸುಳ್ಯ, ಸೋಮವಾರಪೇಟೆ ಮತ್ತು ಬೆಂಗಳೂರು ನಗರ. ಮತ್ತು 5 ಹೊಸ ಕಾಲೇಜುಗಳು, ಅಂದರೆ ಒಂದು ಮಾತ್ರ 2 ಕೋರ್ಸು ಒಂದೇ ಕಾಲೇಜು, ಇನ್ನು ಬೇರೆಯವು 3 ಕಾಲೇಜು. ಒಂದು ನರ್ಸಿಂಗ್ ಕಾಲೇಜು ಮಂಡ್ಯ, ಏನಕ್ಕೆ ಮಾತಾಡ್ದಂಡಪ್ಪ ಇವರು, ಶ್ರೀಗಂಧದ ಕಾವಲು, ಒಂದು ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು ಶ್ರೀಗಂಧದ ಕಾವಲು, ಇನ್ನೊಂದು allied sciences and paramedical KIMS ಹಾಸ್ಪಿಟ್ಲಲ್ಲಿ. ಟೋಟಲಿಸ್ಟ್ ಕಾಲೇಜಸ್ ಪ್ರಾರಂಭ ಮಾಡಿದ್ವಿ. ₹1 ಕೂಡ ಲಂಚ ಇಲ್ದಿರ ಡಾಕ್ಟರ್ ಕೆ ಸುಧಾಕರ್ ಅವರು 4 ಕಾಲೇಜುಗಳಿಗೂ ಮಂಜೂರು ಮಾಡಿಕೊಟ್ರು. ಮತ್ತು PG seats ಏನಾಗ್ತದೆ ನಿಮಗೆ, ಅನೆಸ್ಥೀಷಿಯಾ 30 ಲಕ್ಷ, ಡರ್ಮಟಾಲಜಿ 1 ಕೋಟಿ 10 ಲಕ್ಷ. ಮ್ಯಾನೇಜ್ಮೆಂಟ್ ಕೋಟಾ ಡರ್ಮಟಾಲಜಿ ಸಿಕ್ತು ಅಂದರೆ 1 ಕೋಟಿ 10 ಲಕ್ಷ ಬರ್ತದೆ. ಅನೆಸ್ಥೀಷಿಯಾ ಯಾವುದೋ ಪ್ಯಾಥಾಲಜಿ ಅಂತ ಸಿಕ್ಕಿದ್ರೆ 25, 20, 30 ಸಿಗ್ತದೆ. ಆ ಒಂದು ಸೀಟ್ ಮ್ಯಾಟ್ರಿಕ್ಸಲ್ಲಿ ಈ ಇಂಗ್ಲೀಷಿನಲ್ಲಿ ಒಂದು ಪ್ರಾವರ್ಬ್ ಇದೆ, blood is thicker than water ಅಂತ. ಯಾಕೆ ನಮ್ಮ ಸಮುದಾಯದವ್ರಿಗೆ ಬೇಕು ಅಂತ ಹೇಳಿದ್ವಿ, ಉನ್ನತ ಅಧಿಕಾರ ಅವ್ರಿಗೆ ಸಿಗಬೇಕು ಅಂತ ಅಂದರೆ, ಚುನಾವಣೆಯಲ್ಲಿ ಗೆಲ್ಲಬೇಕಾದ್ರೆ ಎಲ್ಲ ಮತಗಳು ಬೇಕಾಗ್ತದೆ. ಆದರೆ ಗೆದ್ದ ಮೇಲೆ, ಅಧಿಕಾರ ಹಿಡಿದ ಮೇಲೆ ನನ್ನದು, ನನ್ನವರು, ನನ್ನ ಸಮುದಾಯ, ನನ್ನ ಊರು, ನನ್ನ ರಾಜ್ಯ, ನನ್ನ ಜಿಲ್ಲೆ, ನನ್ನ ರಾಜ್ಯ ಅನ್ನೋದಿರ್ತದೆ. ಆ ಕಾರಣಕ್ಕೋಸ್ಕರ ನಾವು ಎಲ್ಲ ಜಾತಿಗಳವರು ಕೂಡ ಅವರವರ ಜಾತಿಯಲ್ಲಿ ಆಗಬೇಕು ಅನ್ನೋಂಥ ಒಂದು ಆಸೆನ ಇಟ್ಕೊಳ್ತಾರೆ. ಅದು ಸಹಜ, ಮಾನವ ಸಹಜ ಸ್ವಭಾವ ಬರ್ತದೆ. ಹಾಗಾಗಿ ₹1 ಇಲ್ದಿರ ಮಾಡಿಕೊಟ್ರು. ಅದೇ ರೀತಿ ನಮ್ಮ ಪ್ರೆಸೆಂಟ್ ಇಲ್ಲಿ ಮಿನಿಸ್ಟರ್ ಏನಿದ್ದಾರೆ ಸುಧಾಕರ್ ಅವರು, MC Sudhakar ಅವರು, ನಮ್ಮದು ಅಟಾನಮಸ್ ಆಗಿರಲಿಲ್ಲ BIT college. Autonomous mass ಆಗಬೇಕು ಅಂತಂದಾಗ ಎರಡು ಮಾತಿಲ್ಲದೆ, ಯಾವುದೇ ಒಂದು ರೂಪಾಯಿ ಖರ್ಚಿಲ್ಲದೆ ಅಟಾನಮಸ್ ಮಾಡಿಸ್ಕೊಟ್ರು. ಹಾಗೆಯೇ 300 ಸೀಟ್ಸ್, ಕಂಪ್ಯೂಟರ್ ರಿಲೇಟೆಡ್ ಸೀಟ್ಸು 300 ಸೀಟ್ಸನ್ನು ಹೆಚ್ಚಿಗೆ ಮಂಜೂರು ಮಾಡಿಕೊಟ್ರು. ಯಾಕೆಂದರೆ ಅವರು ಉನ್ನತ ಶಿಕ್ಷಣ ಸಚಿವರಾಗಿದ್ದು ಆ ಇಂಜಿನಿಯರಿಂಗ್ ಅವ್ರಿಗೆ ಬರ್ತಾ ಇರೋದ್ರಿಂದ. ಇಲ್ಲಿ ನಾನು ಪಕ್ಷಾತೀತವಾಗಿ ಹೇಳ್ತೀನಿ, ನಾನು ಯಾವುದೇ ತಾಲೂಕಿನಲ್ಲಿ ಯಾವುದೇ ಪಕ್ಷದ ಕಾರ್ಯಕರ್ತನಾಗಿದ್ದರೂ ಸಂಘಕ್ಕೆ ಪಾದಾರ್ಪಣೆ ಮಾಡಿದ ಮೇಲೆ ನಾನು ಒಕ್ಕಲಿಗರ ಸಂಘದ ನಿರ್ದೇಶಕನು, ಕಾರ್ಯದರ್ಶಿಯ ಹೊರತು ನಾನು ಇನ್ನೊಂದು ಪಕ್ಷದ ಕಾರ್ಯಕರ್ತನಲ್ಲ. ನನಗೆ ಎಲ್ಲದಕ್ಕಿಂತ ಮುಖ್ಯ ನನ್ನ ಸಮುದಾಯ ಮುಖ್ಯ. ನನಗೆ ರಾಜಕೀಯಕ್ಕಿಂತ ನನ್ನ ಸಮುದಾಯವೇ ಮುಖ್ಯ.
ಹಾಗಾಗಿ MC Sudhakar ಅವ್ರು ಮಾಡ್ತಾರೆ. ಮೆಡಿಕಲ್ ಸೀಟ್ಸ್ 100 ಸೀಟ್ ಇದ್ದಿದ್ದನ್ನು 150, 250 ಸೀಟ್ ಮಾಡಿ, 150 ಇದ್ದಿದ್ದನ್ನು 250 ಸೀಟ್ ಮಾಡಬೇಕಾದ್ರೆ ಸನ್ಮಾನ್ಯ ದೇವೇಗೌಡರು, ಕುಮಾರಣ್ಣ ಅವರು ಹೆಲ್ಪ್ ಮಾಡಿದ್ರು. ಸ್ವಾಮೀಜಿಗಳು ಮಾರ್ಗದರ್ಶನ ಸ್ವಾಮೀಜಿಗಳಿದೆ, ಪ್ರತಿಯೊಂದಕ್ಕೂ ಸ್ವಾಮೀಜಿಗಳ ಮಾರ್ಗದರ್ಶನ ಇದೆ. ಹಾಗೆಯೇ ನಮ್ಮ DK Shivakumar ಸಾಹೇಬ್ರನ್ನ ನಾವು ಎರಡು ವಿಷಯಗಳಲ್ಲಿ ಅವ್ರನ್ನ ಬೇಡ್ಕೊಂಡಿವಿ. ಒಂದು, ನಮ್ಮ ಕಿಮ್ಸ್ ಮೆಡಿಕಲ್ ಕಾಲೇಜ್ ಏನಿದೆ, ಆ ಜಾಗ 8 ಎಕರೆ ಜಾಗ ಸನ್ಮಾನ್ಯ ಗುಂಡೂರಾಯರ CM ಇದ್ದಾಗ ಲೀಸ್ಗೆ 30 ವರ್ಷಕ್ಕೆ 38 ಕೋಟಿ ರೂಪಾಯಿ ಲೀಸ್ ಪ್ರಕಾರ ಲೀಸ್ ಕೊಟ್ಟರು. 2014ರಲ್ಲಿ 30.